Hello everyone, welcome to Divya vlogs. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆ ನಾನಿವತ್ತು ಕಾಂದಾ ಪೋಹಾ ಮಾಡೋಣ ಅಂತ ಬಂದೆ. ನಾನು ಸುಮಾರು ವರ್ಷಗಳ ಹಿಂದೆ ಪುಣೆ ಹೋಗಿದ್ದೆ. ಪುಣೆಗೆ ಹೋದಾಗ ಅಲ್ಲಿ ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಈ ರೀತಿಯಾದ ಅವಲಕ್ಕಿಯನ್ನು ಸೇಲ್ ಮಾಡ್ತಾಯಿದ್ರು. ಸೊ ಎಷ್ಟೊಂದು ಜನ ಸೇಲ್ ಮಾಡ್ತೀಯಾರಲ್ಲ ನೋಡೋಣ ಅಂತ ಕುತೂಹಲಕ್ಕೆ ಹೋಗಿ ನೋಡಿದಾಗ, ನಾವು ನಾರ್ಮಲ್ ಮನೆಯಲ್ಲಿ ಅವಲಕ್ಕಿಗಳನ್ನೆಲ್ಲ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಅವರು ಕೂಡ ಮಾಡ್ತಾರೆ. ಆದರೆ ಅದಕ್ಕೆ ಜಾಸ್ತಿ ಈರುಳ್ಳಿಯನ್ನು ಹಾಕಿ ಮಾಡೋದ್ರಿಂದ ಅದನ್ನು ಕಾಂದಾ ಪೋಹಾ ಅಂತ ಹೇಳ್ತಾರೆ. ಅದರ ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನನಗಂತೂ ತುಂಬಾ ಇಷ್ಟ. ಸೊ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತಿನ ಬೆಳಗಿನ ತಿಂಡಿಗೆ ಸಾಮಾನ್ಯವಾಗಿ ನಾನು ಭಾನುವಾರ ಆದರೆ ದೋಸೆಗೆ ನೆನೆ ಹಾಕಿರ್ತಿರ್ತೀನಿ. ಬಟ್ ನಿನ್ನೆ ಮೊನ್ನೆ 2 ದಿನವೂ ನನಗೆ ದೋಸೆ ಹಿಟ್ಟನ್ನು ಮಾಡೋಕ್ಕೆ ಮರ್ತು ಹೋಗಿ ಇವತ್ತು ಅವಲಕ್ಕಿಯನ್ನು ಮಾಡೋಣ ಅಂತ ತೊಗೊಂಡೆ. ಸೊ ಇವಾಗ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿಯನ್ನು ತೊಗೊಂಡು ಅದನ್ನು ನೀರಲ್ಲಿ ಹಾಕಿ ನೆನೆ ಇಟ್ಕೊಂಡೆ. ಇಲ್ಲಿ ಒಂದು ಬಾಣಲೆಗೆ ಸುಮಾರು 1 ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಂತರ ಅದಕ್ಕೆ ಶೇಂಗವನ್ನು ಹಾಕ್ಕೊಂಡು ಶೇಂಗಾ ಹೊಂಬಣ್ಣ ಬರೋ ತನಕ ಅದನ್ನು ಹುರಿದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದನ್ನು ಒಗ್ಗರಣೆ ಜೊತೆಗೆ ಹಾಕೋದಿಲ್ಲ, ಸಪ್ರೇಟಾಗಿ ಹುರ್ಕೊಂಡು ತೆಗೆದಿಟ್ಕೊಳ್ಬೇಕು. ಇವಾಗ ಈ ಎಣ್ಣೆ ಏನು ಉಳಿದಿರುತ್ತೆ ಅದಕ್ಕೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಗೆ ಅರಿಶಿನದ ಪುಡಿ ಇದಿಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಕರ್ಬೇವಿನ ಎಲೆಗಳು ಹಾಗೆ ಹಸಿರು ಮೆಣಸಿನ್ಕಾಯಿ ಹಾಗೆ ಹೆಚ್ಚಿದಷ್ಟು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲನೇ ಹೇಳ್ದಂಗೆ 2 ಅಥವಾ 3 ಈರುಳ್ಳಿ ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಕಾಂದಾ ಪೋಹ ಅಂದ್ರೇ ಈರುಳ್ಳಿ ಅವಲಕ್ಕಿ ಅಂತೇಳಿ. ಸೊ ಜಾಸ್ತಿ ಈರುಳ್ಳಿನೇ ಇದ್ರದ್ದು ಮೇಯ್ನ್ ಟೇಸ್ಟ್ ಬರೋದು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದ್ದಾದ ನಂತರ, ಅಂದರೆ ತುಂಬ ಬೇಯಿಸ್ಕೊಳ್ಬಾರ್ದು ಇಲ್ಲಿ ಈರುಳ್ಳಿನ, ಸ್ವಲ್ಪ ಕ್ರಂಚಿನೆಸ್ ಇರಬೇಕು. ಇದ್ದಾಗಲೇ ನಾವು ಈ ಒಂದು ನೆನೆ ಇಟ್ಕೊಂಡಿದ್ನಲ್ಲ ಅವಲಕ್ಕಿ, ಅದರ ನೀರೆಲ್ಲ ಬಸ್ದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಸ್ಕಿಪ್ ಮಾಡಬೇಕು ಅಂತಿದ್ರೆ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಈಗ ಎಲ್ಲವನ್ನು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನೋಡಿ, ಈಗ ನಾನು ಕೊನೆಯಲ್ಲಿ ನಾನಿಲ್ಲಿ ಶೇಂಗಾವನ್ನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಈಗ ಒಂದು 3 ಕಡಿ ಆಗುವಷ್ಟು ಲಿಂಬೆ ರಸವನ್ನು ಕೂಡ ಹಿಂಡ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಮಾಡಿಬಿಟ್ಟು ಮತ್ತೊಮ್ಮೆ ನೀಟಾಗಿ ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಒಂದು ಹಬೆಯಲ್ಲಿ ಅದು ಚೆನ್ನಾಗಿ ಬೇಯುತ್ತೆ. ನಂತರ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಭಾನುವಾರ ಆಗಿದ್ದರಿಂದ ಏನು ಗಡಿಬಿಡಿ ಇರಲಿಲ್ಲ, ಆರಾಮಾಗಿ ತಿನ್ನಬೇಕು. ಬಟ್ ಹಸಿವು ಆಗ್ತಾ ಇತ್ತಲ್ವ, ಹಾಗಾಗಾದರೂ ಬೇಗನೆ ತಿಂಡಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗ ತಿಂಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಹಸ್ಬೆಂಡ್ ಮತ್ತು ಮಗಳು ಇಬ್ಬರೂ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಗೆ ತಿಂಡಿ ಕೊಡ್ತೀನಿ ಅಂತೇಳಿ. ಹಸ್ಬೆಂಡ್ ಇವಾಗ ಒಳಗೆ ಬಂದು ಕೇಳ್ತಿದ್ದಾರೆ ಏನು ನಡೀತಿದೆ ಅಂತ. ಸೊ ಅವ್ರಿಗೊಂಚೂರು ವೀಡಿಯೋ ಮಾಡಿಕೊಡಿ ಅಂತ ಹೇಳಿದ್ಮೇಲೆ ಮಾಡಿದ್ವು. ಸೊ ಈ ಒಂದು ಕಾಂದಾ ಪೋಹಾಗೆ ಈ ಥರ ಶೇವ್ ಹಾಕ್ಕೊಂಡು ತಿನ್ನೋದ್ರಿಂದ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಮರಾಠಿ ಡಿಶ್ ಇದು. ಈಗ ನಾನು ಶೇವನ್ನು ಹಾಕಿದಾದ ನಂತರ ಹಸ್ಬೆಂಡ್ಗೆ ಸ್ವಲ್ಪ ಸಂಡಿಗೆ ಮೆಣಸು ಬೇಕು ಅಂತ ಅನ್ನಿಸ್ತು. ನಾವೆಲ್ಲ ನಮ್ಮ ಸ್ಟೈಲಿನ ಅವಲಕ್ಕಿ ಮಾಡಿದಾಗ ಈ ಥರದ ಸಂಡಿಗೆ ಮೆಣಸನ್ನು ಕೂಡ ಸೈಡಲ್ಲಿ ಇಟ್ಕೊಂಡು ಅದನ್ನು ಹಚ್ಕೊಂಡು ತಿಂತೀವಿ.
ಒಂದು ಸೆಕೆಂಡ್.
ಸೊ ಅವ್ರು ಹೇಳಿದರು ಅಂಥೇಳಿ ಅವರಿಗೋಸ್ಕರ ನಾನಿಲ್ಲಿ ಸಂಡಿಗೆ ಮೆಣಸನ್ನು ಕೂಡ ಮಾಡಿದ್ದಾಯಿತು. ಈಗ ರುಚಿ ರುಚಿಯಾದ ಅವಲಕ್ಕಿ ನಮ್ಮ ಬೆಳಗಿನ ಬ್ರೇಕ್ಫಾಸ್ಟು ರೆಡಿ ಇದೆ. ಅವಲಕ್ಕಿ ಅಂತೂ ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬಾ ಅವಲಕ್ಕಿಯನ್ನು ತಿಂತಿದ್ದೆ. ಸೊ ಐರನ್ ರಿಚ್ ಅಂತ ಹೇಳ್ತಾರಲ್ವ, ಹಾಗಾಗಿ ಈಗ ನಾನು ತಿಂಡಿ ಎಲ್ಲ ರೆಡಿ ಮಾಡಿರೋ, ನಾನು ಮಗಳು ಹೊರಗೆ ಕೂತಿರ್ತೀವಿ ಅಂತ ಹಸ್ಬೆಂಡ್ ಹೇಳಿದ್ಮೇಲೆ ಅಂತೂ ನಾನು ಅವರಿಬ್ಬರಿಗೂ ತಿಂಡಿ ತೊಗೊಂಡೋಗಿ ಕೊಟ್ಟೆ.
ಸಾಮಾನ್ಯ ನೋಡು, ಅಪರೂಪಕ್ಕೊಂದು ಸಂಡೇ ಅಡುಗೆ ಮಾಡಿದ್ದಾರೆ.
ಇಬ್ಬರಿಗೆ ಕೊಡೋ ಅಷ್ಟರಲ್ಲಿ ನನಗೂ ಕೂಡ ಹೊಟ್ಟೆ ತಳ ಹಾಕ್ತಾ ಇತ್ತು. ಹಾಗೆ ಕಾಂದಾ ಪೋಹ ತಿನ್ನಬೇಕು ಅಂತ ಬೈಕೆ ಕೂಡ ಇತ್ತಲ್ವ. ಬೈಕೆ ಮೀನ್ಸ್ ಅಂದರೆ ಅಂದ್ಕೊಂಡಿದ್ನಲ್ಲ ಸುಮಾರು ದಿವಸದಿಂದ. ಸೊ ಅದಕ್ಕಾಗಿ ನನಗೂ ಸ್ವಲ್ಪ ಗಡಿಬಿಡಿ ಇತ್ತು. ಸೊ ಆರಾಮಾಗಿ ಎಲ್ಲರೂ ನಾವು ನಮ್ಮ ಮಗಳ ಜೊತೆ ಪೆಪಾ ಪಿಗ್ ನೋಡ್ತಾ ತಿಂಡಿ ತಿಂದಿದ್ದಾಯಿತು. ಇದಾದಮೇಲೆ ನಾನು ಸುಮಾರು ದಿವಸಗಳ ಹಿಂದೆ ಈ ಥರದ ಒಂದು ಬಳ್ಳಿಯನ್ನು ತೊಗೊಂಡು ಬಂದಿದ್ದೆ, ಎಲೆ ಬಳ್ಳಿ. ಅದನ್ನು ನನ್ನ ಕಿಚನ್ನಿಗೆ ಹಾಕೊಳ್ಳೋಣ, ಒಂದು ಏನು ನ್ಯಾಚುರಲ್ ಲುಕ್ ಸಿಗತ್ತೆ, ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ, ಕಾಂಟ್ರಾಸ್ಟ್ ಇರುತ್ತೆ ಗೋಡೆಗೆ, ಜಸ್ಟ್ ಪ್ಲೇನ್ ವೈಟ್ ಗೋಡೆ ಅಲ್ವಾ ಅಂಥೇಳಿ ನಾನು ತೊಗೊಂಡು ಬಂದಿದ್ದೆ. ಸೊ ಅದನ್ನು ಇವತ್ತು ಹಸ್ಬೆಂಡ್ ಹತ್ರ ಹೇಳಿ ಒಂಚೂರು ಹಚ್ಕೊಡಿ ಅಂತ ಹೇಳ್ತಾ ಇದ್ದೆ. ಪಾಪ ಅವರು ಕೂಡ ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಹತ್ತಿ ನನಗೆ ಹಚ್ಕೊಡ್ತಾ ಇದ್ದಾರೆ. ಬಟ್ ಅಲ್ಲಿ ನಮ್ಮ ಟ್ಯೂಬ್ಲೈಟೆಲ್ಲ ಸ್ವಲ್ಪ ಕೊಳೆ ಆಗಿತ್ತು, ಹಾಗೆಯೇ ಇಲ್ಲಿ ಕಿಟಕಿಗಳೆಲ್ಲ ಕೊಳೆ ಆಗಿತ್ತು. ಅದನ್ನು ಜೊತೆ ಜೊತೆಲೆ ಒಂಚೂರು ಒರೆಸ್ಬಿಟ್ಟು ನಂತರ ನಾನು ತಂದಿರುವಂಥ ಈ ಬಳ್ಳಿಯನ್ನು ಈ ರೀತಿಯಾಗಿ ಸೆಲೋ ಟೇಪ್ ನಾನು ಕಟ್ ಮಾಡಿಕೊಡ್ತಾ ಇದ್ದೆ, ಅವರು ಇಲ್ಲಿ ಅಟ್ಯಾಚ್ ಮಾಡಿದ್ರು. ಏನೋ ಒಂಥರ ಚೇಂಜಸ್ ಮಾಡ್ತಾ ಇರಬೇಕು ಆವಾಗವಾಗ, ಒಂದೇ ಥರ ಲುಕ್ಕು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಈ ಥರದ್ದೆಲ್ಲ ಚಿಕ್ಕ ಚಿಕ್ಕ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಅದೇನು ಎಕ್ಸ್ಪೆನ್ಸಿವ್ ಆಗಿರಬೇಕು ಅಂತಿಲ್ಲ ನಾವು ಮಾಡೋ ಚೇಂಜಸ್ಸು, ಬಟ್ ನಮಗೆ ಒಂಥರ ಖುಷಿ ಕೊಟ್ಟರೆ ಆಯಿತು. ಸೊ ಎಲ್ಲದೂ ಏನು ಅಂದರೆ ನಮಗೆ ಖುಷಿ ಕೊಡಬೇಕಷ್ಟೇ. ಸೊ ಈ ಥರದ ಬಳ್ಳಿಯನ್ನು ಇಲ್ಲಿ ಹಾಕಿದ್ದಾಯಿತು. ನನಗೇನೋ ಖುಷಿ ಅನ್ನಿಸ್ತಾ ಇತ್ತು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಬಳ್ಳಿ ಎಕ್ಸ್ಟ್ರಾ ಆಯಿತು. ಸೊ ಅದನ್ನೇನು ಮಾಡೋದು ಅಂತ ನಾವಿಬ್ಬರು ಯೋಚನೆ ಮಾಡ್ತಾಯಿದ್ವಿ. ಅದಾದಮೇಲೆ ಅದನ್ನು ಕಟ್ ಮಾಡಿಬಿಟ್ಟು ಇಲ್ಲಿ ಕಾರ್ನರ್ಸ್ ಏನು ಬರುತ್ತೆ ಆ ಕಾರ್ನರ್ಸ್ಗೆ ಹಾಗೆ ಹ್ಯಾಂಗ್ ಮಾಡಿದ್ವಿ. ಈ ಥರ ಹ್ಯಾಂಗ್ ಮಾಡೋದ್ರಿಂದ ಅದೊಂಥರ ನ್ಯಾಚುರಲ್ ಕ್ಲೈಂಬರ್ ಥರ ಕಾಣುತ್ತಲ್ವ, ಹಾಗಾಗಿ ಇಷ್ಟು ಮಾಡ್ಕೊಂಡು ಇದಾಯಿತು. ನಂತರ ನಾನು ಬಿಗ್ ಬಾಸ್ಕೆಟಿಂದ ಒಂದಷ್ಟು ಐಟಮ್ಸನ್ನೆಲ್ಲ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂತು. ಅದೆಲ್ಲ ಬಂದಾಗ ನಮಗಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಮಗಳಿಗಿರುತ್ತೆ. ಅವಳು ಪಟ ಪಟ ಓಡಿ ನಾನೇ ಸೇರಿಸ್ತೀನಿ ಸೇರಿಸ್ತೀನಿ ಅಂತ ಹೇಳ್ತಾಯಿದ್ಲು. ಸೊ ಆಯಿತು ಸೇರಿಸು ಅಂತ ಹೇಳಿದ್ದಕ್ಕೆ ಅವಳು ತನಗೆ ಏನು ಸ್ನ್ಯಾಕ್ಸ್ ತರಿಸಿದ್ದೀವಿ ಅದನ್ನೆಲ್ಲ ನೀಟಾಗಿ ಅವಳು ಈ ಒಂದು ಇದರಲ್ಲಿ ಇಟ್ಕೊಂಡಿದ್ದಾಯಿತು. ಹಾಗೆ ಬಿಗ್ ಬಾಸ್ಕೆಟಿಂದ ನಾನು ಈ ಥರದ ಒಂದು ಬಾಳೆ ದಿಂಡನ್ನು ಆರ್ಡ್ರ್ ಮಾಡಿದ್ದೆ. ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಒಂದು ರುಚಿಕಟ್ಟಾದ ಕೋಸಂಬರಿಯನ್ನು ಮಾಡಿಕೊಂಡೆ. ಹಾಗೆ ಇದರ ರೆಸಿಪಿ ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ತೀನಿ. ಆಮೇಲೆ ಒಂದು ಸಿಂಪಲ್ಲಾಗಿ ಟೊಮೆಟೊ ಸಾರು ಕೂಡ ಆಯಿತು. ಇದು ಇವತ್ತಿನ ಸಿಂಪಲ್ ಲಂಚು, ಡಿನ್ನರ್ಗೂ ಕೂಡ ಇದೇ ಆಗತ್ತೆ. ಈಗ ರಾತ್ರಿ ನಾನು ನಾಳೆ ಬೆಳಗಿನ ತಿಂಡಿಗೆ ಪಲಾವ್ ಮಾಡೋಣ ಅಂತ ಹೇಳಿ ಬಟಾಣಿ ಎಲ್ಲ ಖಾಲಿಯಾಗಿತ್ತು, ಅದನ್ನು ತರಿಸಿದ್ದೆ. ಸೊ ಅದನ್ನೆಲ್ಲ ರೀಫಿಲ್ ಮಾಡಿಕೊಂಡು ನಂತರ ಒಂದಿಷ್ಟು ಬಟಾಣಿಯನ್ನು ಹಾಕಿ ನೆನೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕಿ ಮಾಡಿಲ್ಲ ಅಂದರೆ ನನಗೆ ಪಲಾವ್ ಇಷ್ಟನೇ ಆಗಲ್ಲ. ಸೊ ಜಾಸ್ತಿ ಬಟಾಣಿ ಒಂದಿದ್ರೂ ಸಾಕು, ನನಗೇನು ತರಕಾರಿ ಬೇಕು ಅಂತಲೇ ಇಲ್ಲ. ಬಟಾಣಿ ಒಂದಿದ್ರೂ ನಾನು ಪಲಾವ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಪಲಾವ್ ನಮ್ಮ ಮನೇಲಿ ಎಲ್ರದ್ದು ಫೇವ್ರೇಟು, ಈವನ್ ಮಗಳಿಗೂ ಕೂಡ ಪಲಾವ್ ಇಷ್ಟ. ಹಾಗಾಗಿ ಆವಾಗವಾಗ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಅಂತೂ ಮಾಡೇ ಮಾಡ್ತೀನಿ. ಮತ್ತು ಈ ಲಂಚ್ ಬಾಕ್ಸ್ ತೊಗೊಂಡು ಹೋಗೋಕ್ಕೆ ಮತ್ತು ಟಿಫಿನ್ ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ ಎಲ್ಲಕ್ಕೂ ತುಂಬಾ ಕನ್ವೀನಿಯೆಂಟ್ ಅಲ್ವಾ. ಹಾಗಾಗಿ ಬಟಾಣಿಯನ್ನು ಈ ರೀತಿ ರಾತ್ರಿಯೇ ನೆನೆ ಹಾಕ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬೇಯುತ್ತೆ.
ಈ ಬಾಕ್ಸು ಇವಾಗ ತಾನೇ ಬಂತು, ಪಾರ್ಸೆಲ್ ಬಂತು. ಸೊ ನನಗೆ ಕ್ಯೂರಿಯಾಸಿಟಿ ತಾಳಕ್ಕಾಗದೆ ಇವಾಗ ಓಪನ್ ಮಾಡಿಬಿಟ್ಟಿದ್ದೀನಿ. ಬಟ್ ಇದನ್ನು ಓಪನ್ ಮಾಡಿದ ಮೇಲೆ ನನಗೆ ಅನ್ನಿಸ್ತು ನಿಮಗೂ ಕೂಡ ತೋರಿಸ್ಬೇಕು ಅಂತ ಹೇಳಿ. ಯಾಕಂದರೆ ಇದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ಮುಂಚೆನೂ ಹಂಚ್ಕೊಂಡಿದ್ದೆ. ಸೊ ಈಗ ಒಂದು ತಿಂಗಳ ಹಿಂದೆ ನಾನು ಅಮ್ಮನ ಮನೇಲಿ ಇರಬೇಕಾದ್ರೆ ಮಗಳ ಹತ್ರ ಹೇಳಿ ಬೇಸಿಗೆ ರಜದ ಬಗ್ಗೆ ಮಾತಾಡಬೇಕು ಅಂತ ಒಂದು ವಿಡಿಯೋ ಮಾಡೋದಿತ್ತು. ಅದೊಂದು ಕಾಂಟೆಸ್ಟ್ ರೀತಿಯಾಗಿ ನನ್ನ ಫ್ರೆಂಡು ಶ್ರುತಿ ಅಂತ ಇದ್ದಾಳೆ, ಅವಳೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ, ಅಲ್ಲಿ ಕಾಂಟೆಸ್ಟ್ ನಡೆಸ್ತಾ ಇದ್ಲು ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸನ್ನು ಕೂಡ ಮಾಡಿ ಕಳಿಸಿದ್ದೆ, ನಾನು ಮಾಡಿ ಕಳಿಸಿದೆ, ಹಾಗೆ ನನ್ನ ತಂಗಿ ಮಗಳದ್ದು ಅವಳು ಕೂಡ ಮಾಡಿ ಕಳಿಸಿದ್ರು. ಸೊ ನಾವಿಬ್ಬರೂ ಮಾಡಿ ಕಳಿಸಿದ್ವಿ, ಜಸ್ಟ್ ಅಂದರೆ ಇರಲಿ ಅಂಥೇಳಿ. ಖಂಡಿತವಾಗಿ ಅವ್ರು ಕೊಡುವಂಥ ಗಿಫ್ಟಿಗೋಸ್ಕರ ಅಲ್ಲ, ಬಟ್ ಖುಷಿ ಇತ್ತು. ಹಾಗೆ ನಾವು ಕೂಡ ಫ್ರೀ ಇದ್ವಿ, ಮಕ್ಕಳಿಗೂ ಕೂಡ ಒಂದು ಹೊಸ ಆ್ಯಕ್ಟಿವಿಟಿ ಆಗತ್ತಲ್ಲ ನೋಡೋಣ ಅಂಥೇಳಿ ಮಾಡಿಸಿದ್ವಿ. ಬಟ್ ನಾನು ನಿಜಕ್ಕೂ ಮಾಡಿಸಿದ ಮೇಲೆ ಅದು ನಾನು ಮರ್ತೇ ಬಿಟ್ಟಿದ್ದೀನಿ, ಅಂದರೆ ಅದಕ್ಕೊಂದು ಏನು ಗಿಫ್ಟ್ ಇರುತ್ತೆ ಅಂಥೇಳಿ. ಸೊ ಇವಾಗ ಪಾಪ ಶ್ರುತಿ ನೆನ್ಪಿಟ್ಕೊಂಡು ಗಿಫ್ಟು ಕಳಿಸ್ಕೊಟ್ಟಿದ್ದಾರೆ. ಸೊ ಏನು ಗಿಫ್ಟ್ ಇದೆ ಅಂತ ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗಲ್ಲ, ನನ್ನ ಮಗಳಿಗೋಸ್ಕರ ಕಳಿಸಿರೋದು. ಸೊ ನೋಡಿ, ಇಲ್ಲಿ ಹೆಸರು ಕೂಡ ಬರೆದಿದ್ದಾರೆ. ಸೊ ಇದು ಮಗಳಿಗೋಸ್ಕರ ತೊಗೊಂಡು ಬಂದಿರೋದು. ಸೊ ಅವಳಿಗೂ ಫುಲ್ ಖುಷಿ ಆಗತ್ತೆ. ಏನೇನಿದೆ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ. ಒಂದು ಪ್ಯಾಕೆಟ್ ಇದೆ. So next, wow, ಒಂದು ನಿಮಿಷ. ಓಕೆ, ಈ ಥರದ ಸ್ಟಡ್ಡನ್ನು ಕಳಿಸ್ಕೊಟ್ಟಿದ್ದಾಳೆ. ನನಗಂತೂ ಸ್ಟಡ್ಸ್ ಅಂದರೆ ತುಂಬಾ ಇಷ್ಟ. ತೋರಿಸ್ತೀನಿ ನೋಡಿ, ಈ ಕಲರ್ ಇದೆ, ವೈಟ್ ಮತ್ತು ಪೀಚ್ ಕಲರ್. ಸೊ ಇದೊಂದು. ನೆಕ್ಸ್ಟ್ ನೋಡಿ, ಈ ಥರದ ಒಂದು ಇಯರಿಂಗ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಹಾಗೆ ಇನ್ನೊಂದು ಇಯರಿಂಗು, ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆ ಮೋಸ್ಟ್ಲಿ ಇದು ಬ್ಯಾಂಡ್ ಅಂತ ಅನಿಸುತ್ತೆ, ಹೇರ್ ಬ್ಯಾಂಡು. ನೋಡೋಣ. ಓಕೆ, ಇದು ಕ್ಲಿಪ್. ನೋಡಿ, ಈ ಥರ ಬೋ ಸ್ಟೈಲ್ ಕ್ಲಿಪ್ ಇದೆ ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಸೊ ತುಂಬ ಖುಷಿ ಆಯಿತು. ಶ್ರುತಿ ಅವ್ರಿಗೆ ನಾನು ನನ್ನ ಚಾನಲ್ ಮುಖಾಂತರ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ನಮ್ಮ ಚಾನಲನ್ನು ನೋಡ್ತಿರೋರು, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಅವ್ರ ಚಾನಲನ್ನು ಕೂಡ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಯೂಸ್ಫುಲ್ ಆಗುವಂಥ ಸುಮಾರಷ್ಟು ವೀಡಿಯೋಸನ್ನು ತುಂಬಾ ಹಾರ್ಡ್ ವರ್ಕ್ ಹಾಕಿ ಮಾಡ್ತಾ ಇದ್ದಾರೆ. ಸೊ ಅವ್ರ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ, ಅವ್ರ ಚಾನಲನ್ನು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಾಲರ ಅಂಗಳ ಅಂತ ಹೇಳಿ ಅವ್ರ ಚಾನಲ್ ಹೆಸರು. ಸೊ ನೀವು ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಸಿಗತ್ತೆ. So once again Shruti all the best ಅಂತ ಹೇಳ್ತೀನಿ. Thank you, thank you ಈ ಗಿಫ್ಟ್ಸ್ ಎಲ್ಲ ಕಳಿಸಿದ್ದಕ್ಕೆ. ಸೊ ಮಗ್ಳಿಗೆ ತೋರಿಸ್ತೀನಿ, ಅವಳಂತೂ ಫುಲ್ ಖುಷಿ ಆಗ್ತಾಳೆ. Thank you.